A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಉರಂಗನಹಳ್ಳಿ ಕಾಲೋನಿದು ಮೂವತ್ತು ನಲವತ್ತು ವರ್ಷದಿಂದ ರಸ್ತೆ ಆಗಿಲ್ಲದೆ ಬಹಳ ದೊಡ್ಡ ಗುಂಡಿ ಗುಂಡಿಗಳಲ್ಲಿ ಜನ ಓಡಾಡಕ್ಕಾಗ್ತಾ ಇರಲಿಲ್ಲ. ಅದಕ್ಕೆ ಐವತ್ತು ಲಕ್ಷ ರೂಪಾಯಿಯನ್ನ ಎಸ್ ಸಿ ಪಿ ಗ್ರಾಂಟಲ್ಲಿ ಬಿಡುಗಡೆ ಮಾಡಿ ಅದರ ಕಾಮಗಾರಿಗೆ ಇವತ್ತು ಭೂಮಿ ಪೂಜೆ ಮಾಡಿದ್ದೀವಿ. ಶೀಘ್ರದಲ್ಲೇ ಅತ್ಯುತ್ತಮವಾದ ರಸ್ತೆನ ಉನಗ್ನಹಳ್ಳಿ ಕಾಲೋನಿಯಿಂದ ಉನಗ್ನಹಳ್ಳಿಗೆ ಹೋಗೋ ರಸ್ತೆನ ಮಾಡಿಕೊಡ್ತೀವಿ. ಇದರ ಜೊತೆಗೆ ಪಿ ಆರ್ ಡಿ ಪಂಚಾಯತ್ ರಾಜ್ಯದಿಂದ ಅಟ್ನಾ ಗ್ರಾಮದ ಒಳಗಡೆಯ ರಸ್ತೆಗೆ ಇಪ್ಪತ್ತು ಲಕ್ಷ ರೂಪಾಯಿನ ಬಿಡುಗಡೆ ಮಾಡಿ ಅದಕ್ಕೂ ಭೂಮಿ ಪೂಜೆ ಮಾಡಿದ್ದೀವಿ. ಗ್ರಾಮದ ಒಳಗಿನ ರಸ್ತೆಗಳ ಅಭಿವೃದ್ಧಿಗೆ ನಮ್ಮ ಸರ್ಕಾರ ಒತ್ತು ಕೊಟ್ಟಿದೆ. ಅದನ್ನು ಇವತ್ತು ಅದು ಭೂಮಿ ಪೂಜೆ ಮಾಡಿಕೊಟ್ಟಿದ್ದೀವಿ, ಶೀಘ್ರದಲ್ಲೇ ಮಾಡ್ತೀವಿ. ಮತ್ತು ಸರ್ಕಾರ ಮುಖ್ಯಮಂತ್ರಿಗಳು ವಿಶೇಷವಾಗಿ ಐವತ್ತು ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿದ್ದಾರೆ. ಅವ್ರಿಗೆ ತುಂಬುದ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಮಂಡ್ಯ ವಿಧಾನಸಭಾ ಕ್ಷೇತ್ರದ ಎಲ್ಲ ರಸ್ತೆಗಳಿಗೆ ಅತ್ಯುತ್ತಮವಾದ ರಸ್ತೆ ಸಂಪರ್ಕವನ್ನು ಐವತ್ತು ಕೋಟಿಯಲ್ಲಿ ಮಾಡಿ, ಮತ್ತು ಹಲವಾರು ದೇವಸ್ಥಾನಗಳಿಗೆ ಮತ್ತು ಪಂಚಲಿಂಗೇಶ್ವರ ಕೆರಗೋಡು ಪಂಚಲಿಂಗೇಶ್ವರ ದೇವಸ್ಥಾನವನ್ನು ಅಭಿವೃದ್ಧಿ ಮಾಡಬೇಕು ಅಂತಿದ್ವಿ. ಅದನ್ನೆಲ್ಲ ಕೂತು ನೀಲ ನಕ್ಷೆಯನ್ನು ರೆಡಿ ಮಾಡಿ ಹಣವನ್ನು ಬಿಡುಗಡೆ ಮಾಡಿ ಇನ್ನು ಎರಡು ಮೂರು ತಿಂಗಳಲ್ಲಿ ಎಲ್ಲ ಕಾಮಗಾರಿಗಳು ಆಗೋ ರೀತಿ ನೋಡ್ಕೋತೀವಿ. ಧನ್ಯವಾದಗಳು. ಎರಡು ರೌಂಡಲ್ಲಿ ಮಾಡೋಣ. ಈಗ ಐವತ್ತು ಲಕ್ಷ ಎಲ್ಲಿವರೆಗೂ ಆಗತ್ತೆ ಆಗಲಿ,
ನಮಃ ಓಂ ವಾಸಾಂ ಸಮರ್ಪಯಾಮಿ ದೇವತಾಭ್ಯೋ ನಮಃ ಓಂ ಕರ್ಪೂರಮಂಗಲ ನೀರಾಂಜನಂ ದೇವತಾಭ್ಯೋ ನಮಃ ದುರ್ಗಾಚಮರ್ಪ್ಯಾತ್ಮಯಾಂ ಸಮರ್ಪಯಾಮಿ ಪರಮಾತ್ಮಭ್ಯೋ ನಮಃ ಓಂ ಸಮರ್ಪಯಾಮಿ ರಕ್ಷಾಂ
ಎಲ್ಲ ಆಗಲ್ಲ, ಸ್ವಲ್ಪ ಸಮಾಧಾನವಾಗಿರ್ಬೇಕು. ಒಂದು ಊರಿಗೆ ಎರಡು ಕೋಟಿ ಕೊಟ್ಟಾರ, ಈಗ ಐವತ್ತು ಹಾಕಿದ್ವಿ, ಎಷ್ಟು ದೂರ ಆಗುತ್ತೆ ಆಗ್ಲಿ. ಎಲ್ಲರೂ ಹೇಳ್ತಾರೆ ಅರ್ಧ ಬರ್ಧ ಆಗ್ಬಾರ್ದು ಅಂತ, ಆಮೇಲೆ ಆಗ್ಬೇಕು, ಬಿಡ್ಬೇಕಲ್ಲ.
ಒಳ್ಳೆ ಕಾಂಟ್ರಾಕ್ಟ್ದಾರ್ ಕೊಡಿ ಸ್ವಾಮಿ, ಹೆಂಗಾರಾಗ್ಲಿ ಮಾಡ್ದಷ್ಟು ಮಾಡಲಿ, ಒಳ್ಳೆ ಕಾಂಟ್ರಾಕ್ಟ್ದಾರರು ಕೊಡಿ.
ಧಾರಯಾಮಿ ನಮೋ ದೇವತಾಭ್ಯೋ ನಮಃ ಸಮರ್ಪಯಾಮಿ ರಕ್ಷ ರಕ್ಷಾಂ ಧಾರಯಾಮಿ ಭಗವಂತಂ ಸದ್ಭೋಗಾಂ ಸಮರ್ಪಯಾಮಿ.
ಬೆಂಗಳೂರವನು
ಹಾಂ, ಎದುರಿಸ್ಕೋಬೋದು ಐತೀವಿ.
ಬಂದೆ ಸಮರ್ಪಯಾಮಿ.
ಹಾಕಲ್ಲ.
ಶ್ರೀಶೈಲೆ ಹೃದಯ ಪಾತ್ರಂ ದೇವತ್ಯಾ ಜಗನ್ನಾಥಂ ಪ್ರಣಮಂದೇ ರಮ್ಯಜಾತಾಯ ಮುನಿಂ ಲಕ್ಷ್ಮೀನಾಸಮಾಸ್ಪದಾಚಾರಪರ್ಯಂತ.
ಆಯ್ತು, ಹಾಕಿ ಮೂರಲ್ಲಿ ಬರ್ರಿ, ಇಟ್ಕೊಳ್ರಿ.
ಹಾಂ.
ದೂರ ನಿಂತ್ರಿ, ಯಾವ್ದು ಎತ್ಕೊಳ್ಳಿ ಅದು. ಏ ಅವೆಲ್ಲ ಎತ್ಕೊಳ್ರಿ. ಹೊಡೆ ಶಿವಕುಮಾರ್, ನೀನೇ ಪಂಚಾಯತಿ ಮೆಂಬರ್, ನೀನೇ ಹೊಡೆ.
ಕೊಡೋನು ಜನಕ್ಕೆ ಕೊಡೋನು ಕೊಡೋನು ಜನಕ್ಕೆ ಚಪ್ಪಲಿ ಹೊಡಿರಪ್ಪ, ಸುಮ್ಮನೆ ನಿಂತಿರಲ್ಲ. ಗುಣಿ ಮಾಡು, ಗುಣಿ ಮಾಡು. ಫುಲ್ ಹಾಕ್ಬಿಡಿ.
ಆಯ್ತು.
ಶುಚಿಮಾನಕ್ಷತ್ರ ಶಬರಾಶೇನ ಜನ್ಮರಾಜ ಜನ್ಮನಕ್ಷತ್ರೇಣ ರಾಮ ಲಕ್ಷ್ಮಣ ಸೀತಾ ಸಮೇತ ಅನುಗ್ರಹ ವರದಾ ಭವಂತು.
ಬರ್ರಿ ಈ ಕಡೆಗೆಲ್ಲ ಬಾ.
ಸಮರ್ಪಯಾಮಿ. ಪರಿಮಳ ಪುಷ್ಪಾಣಿ ಸಮರ್ಪಯಾಮಿ. ತೇ ರಾಜಾವರಣಾಂ ದ್ರಾಕ್ಷತಾಯ ಧ್ರುವಂ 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 ಪರಿದಿಷ್ಟಿತ ಪಾದ್ಯ ಪಾದ್ಯಾಚಮಯಾಚಮಯ ಮುಖ್ಯಾಚಮಯಾಂ ಸಮರ್ಪಯಾಮಿ. ನೀರಾಂಜನಂ ದರ್ಶಯಾಮಿ. ಮಂಗಳಂ ಕೌಶಲೇಂದ್ರಾಯ ಮಹನೀಯಾಯ ಗುಣಾ ನೀರಾಂಜಂ ದರ್ಶಯಾಮಿ. ಭಗವಂತಂ ಸಮಷ್ಟೈರವೀರವಜಯಾಭಯಾಯಿರಾರೋಗ್ಯೇನಾಭಿವೃದ್ಧಿ ಅನುಗ್ರಹ ವರದಾ ಭವಂತು ರಾಜ.
ಬಾಳೆಹಣ್ಣಕಾಯಿ.
ಆಯ್ತು, ಈಗ ಇಪ್ಪತ್ತು ಲಕ್ಷ. ಆಯ್ತು, ಹಾಕೊಳ್ಳಿ. ಗೊತ್ತಾಯ್ತು, ಅಪ್ರೂವ್ ಮಾಡ್ಸಿದೀವಲ್ಲ.
ಅಣ್ಣ ಹಿಂದೆ ಬೇಡ ಹಂಗೆ. ಅಣ್ಣ ಹಿಂದೆ ಬೇಡ ಹಂಗೆ. ಅಣ್ಣ ಹಂಗೆ ಬೇಡ, ಹಂಗೆ ನಿಂತ್ಕೊಂಡು ಹಂಗೆ. ಆಯ್ತಣ್ಣ.